ಹುಮ್ನಾಬಾದ್ ತಾಲೂಕಿನ ಕಟ್ಟಹಳ್ಳಿ ಗ್ರಾಮದ ಕನ್ನಡ ಫಿಲ್ಮ್ ಚೇಂಬರ್ನಿಂದ ಯುವರತ್ನ ಪ್ರಶಸ್ತಿ ಪುರಸ್ಕೃತ ಕಿರುತೆರೆ ನಟ, ಬಣ್ಣದ ಲೋಕದಲ್ಲಿ ಸಾಧನೆಯ ಹಾದಿ ತುಳಿದು ಬೆಳೆದು ಬದುಕಬೇಕಾಗಿದ್ದ ಯುವ ಪ್ರತಿಭೆ ತಮ್ಮಣ್ಣಪ್ಪ ವಿಠಲ್ ಜಮಾದಾರ್ ಅವರು ಇತ್ತೀಚೆಗೆ ನಡೆದ ರಸ್ತೆ ಅಪಘಾತದಲ್ಲಿ ಅಕಾಲಿಕವಾಗಿ ಸಾವನ್ನಪ್ಪಿದ್ದು ದುಃಖದ ಸಂಗತಿ ತಿಳಿದು ಸಾವನ್ನಪ್ಪಿದ ಕುಟುಂಬಸ್ಥರ ಮನೆಗೆ ಮಾಜಿ ಸಚಿವರಾದ ರಾಜಶೇಖರ್ ಬಿ ಪಾಟೀಲ್ ಅವರು ಭೇಟಿ ನೀಡಿ ಕುಟುಂಬಸ್ಥರಿಗೆ ಧೈರ್ಯ ತುಂಬಿ ಸಾಂತ್ವನ ತಿಳಿಸಿದ್ದಾರೆ. ನಮ್ಮ ಅಣ್ಣ ನಮ್ಮ ಸಲುವಾಗಿ ಭಾರೀ ಕಷ್ಟಪಟ್ಟಿದ್ದಾನೆ. ಆಕ್ಸಿಡೆಂಟ್ ಆದ ಮೇಲೆ ಒಂದು ತಾಸು ಉಸಿರಾಟ ಆಡಿದ್ದಾನೆ. ಮಾನವೀಯತೆ ಅನ್ನೋದೇ ಇಲ್ಲ ಸರ್. ಯಾರೊಬ್ಬರೂ ಹತ್ತಿರ ಹೋಗಿ ನೋಡ್ಲಿಲ್ಲ. ನಾನೇ ಬಂದು ಅಣ್ಣನನ್ನ ತೊಡೆ ಮೇಲೆ ತೆಗೆದುಕೊಂಡೆ ಸರ್ ಅಂತ ಮಾಜಿ ಸಚಿವ ರಾಜಶೇಖರ್ ಬಿ ಪಾಟೀಲ್ ಅವರ ಮುಂದೆ ಅಣ್ಣನನ್ನ ಕಳೆದುಕೊಂಡ ಸಹೋದರಿ ದುಃಖಿತರಾಗಿ ಅಳಲು ತೋಡಿಕೊಂಡಿದ್ದಾರೆ. ಏನ್ ಸರ್, ಒಂದು ತಾಸು ಎದಕ್ ಅಂತಾರ್ರಿ ಸರ್? ಒಂದು ತಾಸು ಉಸಿರಾಟ ಆಡಿದ್ದಾನೆ. ಸರ್ಕಾರಿ ಆಸ್ಪತ್ರೆಗೆ ಕಾಲ್ ಮಾಡಿದ್ರೆ ಟೈಮ್ಗೆ ಆಂಬ್ಯುಲೆನ್ಸ್ ಕಳಿಸಲಿಲ್ಲ ಸರ್ ಅಂತ, ಆಂಬ್ಯುಲೆನ್ಸ್ ಸರಿಯಾದ ಟೈಮ್ಗೆ ಬಂದಿದ್ರೆ ನಮ್ಮ ಅಣ್ಣ ಇವತ್ತು ಉಳಿತಿದ್ದ ಅಂತ ಆಸ್ಪತ್ರೆಯ ಆಡಳಿತ ವ್ಯವಸ್ಥೆಯ ಬಗ್ಗೆ ಛೀಮಾರಿ ಹಾಕಿ ಸಹೋದರಿ ಅಸಹಾಯಕಳಾಗಿ ಗೋಗರೆದಿದ್ದಾರೆ.
ಅಲ್ಲಿ ಇರ್ತಾಳೇನು?
ಇಲ್ಲ, ಈಕಿ ಇಲ್ಲೇ ಇರ್ತಾಳೆ. ನಮ್ಮ ತಮ್ಮ, ನಾನು, ನಮ್ಮ
ನಂದು ಸ್ಟಡಿ ನಡ್ದದ್ರಿ ಇನ್ನ.
ಏನು ಓದ್ಲತ್ತಿದ್ ಬಟ್ಟ ನೀನು?
ಯಜಮಾನ್, ನನ್ನ ಮಗಳು.
ನಂದು BA ಮುಗೀತ್ರಿ, ಕಂಪ್ಲೀಟ್ ಆಗ್ಯದ್ರಿ ಡಿಗ್ರಿ. ನಾನು ಸುಮ್ಮನೆ ಕಾಲೇಜ್ ರಜಾ ಅಂತ ನಾನು ಇವ್ರ ಹತ್ರನೇ ಇದ್ದೆ ಸ್ವಲ್ಪ ದಿವಸ.
ಬೆಂಗಳೂರಲ್ಲಿ.
ನನ್ನನ್ನು ಎಲ್ಲರ ಜೊತೆ ಭೇಟಿ ಮಾಡಿಸಿದ್ದೆ. ಅವ್ನ ಫಂಕ್ಷನ್, ಅವಾರ್ಡ್ ಫಂಕ್ಷನ್ಗೆಲ್ಲ ನನಗೆ ಕರ್ಕೊಂಡು ಹೋಗ್ತೀನಿ ರೀ. ಅಂಥ ಟ್ರಾಫಿಕ್ದಾಗ ನಾವು 12 ಗಂಟೆ 1 ಗಂಟೆ ತನಕ ಬಂದಿದ್ದೇವೆ ರೀ. ಟ್ರಾಫಿಕ್ ಪಾಸ್ ಮಾಡ್ಕೊಂಡು ಏನೇನು ಆಗಿದ್ದಿಲ್ಲ ರೀ ಅಲ್ಲಿ.
ಐದು ಮಂದಿ ಹೆಣ್ಮಕ್ಳು, ಒಬ್ಬನೇ ಒಬ್ಬನೇ ಹುಡುಗ.
ನಾವು 5 ಮಂದಿ ಇದ್ದೇವ್ರಿ.
ಒಬ್ಬನೇ ತಮ್ಮ.
ಹೇಳಿದ್ರು ಐದು ಮಂದಿ. ಮಕ್ಕಳ ಇನ್ನೂ ಮದುವೆ ಆಗಿಲ್ಲ.
ನಾವು ಯಾರು ನಮ್ಮ ಸಲುವಾಗಿ ರೀ ಭಾಳ ಕಷ್ಟಪಟ್ಟನ್ರಿ ನಮ್ಮ ಅಣ್ಣ.
ನಾವು ಯಾರಿಗ್ರಿ ಯಾಕೆ ಕಟ್ಟಬೇಕ್ರಿ?
ಬಕ್ಕಳ್ ಬಕ್ಕಳ್ ಕಷ್ಟಪಟ್ಟು ನಾವು ಯಾರೋ ಹೋಗ್ಬೇಕಿತ್ತು, ನಮ್ಮ ಅಣ್ಣ ಇರ್ಬೇಕಿತ್ತು ರೀ. ನಮ್ಮಮ್ಮ ಹಾರ್ಟ್ ಪೇಷಂಟ್ ರೀ. ಆಕಿಗೆ ಹಾರ್ಟ್ ಆದಾಗ ಎತ್ಕೊಂಡು ಹಾಸ್ಪಿಟಲ್ನ ಹಾಕೊಂಡ್ರಿ. ಅವನಿಗೆ ಯಾರು ಮುಟ್ಟಿದ್ದಿಲ್ಲ ರೀ. ರೋಡಿನ ಮೇಲೆ ಬಿದ್ರೆ ನಾ ಹೋಗಿ ತೊಡೆ ಮೇಲೆ ತೊಗೊಣ. ಅವಾಗ ಬರ್ತಾರ್ರಿ ಮಂದಿ. ಆಂಬುಲೆನ್ಸ್ ಬಂದಿಲ್ರಿ. 1 ಗಂಟೆ ಅಂತ ಎದಕ್ಕಂತಾರ್ರಿ? 1 ಗಂಟೆ ಉಸಿರಾಡ ನಮ್ಮ ಅಣ್ಣ. ಆಂಬುಲೆನ್ಸ್ ಕಳ್ಸಿಲ್ಲ, ಏನಿಲ್ಲ. 1 ಗಂಟೆ ಆದ್ಮೇಲೆ ಆಂಬುಲೆನ್ಸ್ ಬಂದದ. ಏನು ಮಾಡಿದ್ರು ಸರ್ಕಾರ ಹಾಸ್ಪಿಟಲ್ನಾಗ ಫೋನ್ ಮಾಡ್ರ ಎಲ್ಲಿತ್ತು ಆಂಬುಲೆನ್ಸ್ಗಳು? ಅಷ್ಟು ಖಾಲಿ ನಿಂದಿರ್ತಾವ, ಅಷ್ಟು ನಿಂದಿರ್ತಾವ. ಒಂದು ಆಂಬುಲೆನ್ಸ್ ಕಳ್ಸ್ಲಕ್ ಆಗಿಲ್ಲ. ಏನು ದೂರ ಇತ್ತೇನ್ರಿ ಆ?